ನಟ ದರ್ಶನ್ ಅವರ ಆಪ್ತ ಸ್ನೇಹಿತೆ ಪವಿತ್ರಗೌಡ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕ ಬಟ್ಟೆ ಕಾಣಿಸಿಕೊಳ್ಳುತ್ತಿದ್ದಾರೆ ಆಗಾಗ ಸ್ಟೇಟಸ್ ಹಾಕಿಕೊಂಡು ಎಲ್ಲರಿಂದ ಸಿಂಪತಿ ಪಡೆಯುತ್ತಿದ್ದಾರೆ ಆದರೆ ಇದನ್ನೆಲ್ಲ ನೋಡಿದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಗೌಡಗೆ ಸಕ್ಕತ್ತಾಗಿ ಟಾಂಗ್ ಕೊಟ್ಟಿದ್ದಾರೆ ಹಾಗಾದ್ರೆ ಏನಿದು ಸುದ್ದಿ ನೋಡೋಣ ಬನ್ನಿ ಜೈಲು ಸೇರಿದ ದರ್ಶನ್ ಅವರನ್ನು ಜಾಮೀನು ಕೊಡಿಸಿ ಬಿಡಿಸಿಕೊಂಡು ಬರುವಲ್ಲಿ ವಿಜಯಲಕ್ಷ್ಮಿ ಅವರ ಪಾತ್ರ ಮಹತ್ವದ್ದು ಹೀಗಾಗಿ ದರ್ಶನ್ ಅಭಿಮಾನಿಗಳಂತೂ ವಿಜಯಲಕ್ಷ್ಮಿ ಅವರನ್ನು ದೇವತೆ ಎಂದು ಹೊಗಳುತ್ತಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಇನ್ಸ್ಟಾಗ್ರಾಂನಲ್ಲಿ ಹೊಸ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ ಕಡು ನೀಲಿ ಬಣ್ಣದ ಹುಡುಗಿಯಲ್ಲಿ ವಿಜಯಲಕ್ಷ್ಮಿ ಮಿಂಚಿದ್ದಾರೆ ದರ್ಶನ್ ಅಭಿಮಾನಿಗಳಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದ್ದು ವಿಜಯಲಕ್ಷ್ಮಿ ಅವರನ್ನ ಭೂಮಿ ತೂಕದ ಹೆಣ್ಣು ಎಂದು ವರ್ಣಿಸುತ್ತಿದ್ದಾರೆ ಫ್ಯಾನ್ಸ್ ಇನ್ಸ್ಟಾಗ್ರಾಂನಲ್ಲಿ ಫಸ್ಟ್ ಆ ಫೋಟೋ ಶೇರ್ ಮಾಡಿರುವ ವಿಜಯಲಕ್ಷ್ಮಿ ಮಗನೊಟ್ಟಿಗೆ ಕೂಡ ಫೋಸ್ ಕೊಟ್ಟಿದ್ದಾರೆ ಪುತ್ರ ವಿನೀಶ್ ಕೈಯಲ್ಲಿ ಸಾಕು ನಾಯಿಯನ್ನು ಎತ್ತಿಕೊಂಡಿದ್ದು ನಾಯಿಗೆ ತೊಡಿಸಿರುವ ಉಡುಗೆ ಮೇಲೆ ಬಾಸ್ ಎಂದು ಹೆಸರು ಇರುವುದು ವಿಶೇಷ ಈ ಮೂಲಕ ದರ್ಶನ್ ಅವರಂತೆ ಮಗ ವಿನೀಶ್ ಕೂಡ ಪ್ರಾಣಿ ಪ್ರೇಮಿ ಎನ್ನುವುದು ಗೊತ್ತಾಗಿದೆ ಸದ್ಯ ಫೋಟೋ ಸಖತ್ ವೈರಲ್ ಆಗುತ್ತಿದೆ ಎನ್ನು ವಿಜಯಲಕ್ಷ್ಮಿ ಅವರು ಸಹ ತುಂಬಾನೇ ಬೆಲೆ ಬಾಳುವ ಡ್ರೆಸ್ಗಳನ್ನು ತರಿಸುತ್ತಾರೆ ಪವಿತ್ರ ಕೂಡಗೆ ಟಾಂಗ್ ಕೊಡುವ ರೀತಿಯಲ್ಲೇ ಇದೀಗ ವಿಜಯಲಕ್ಷ್ಮಿ ಅವರು ಸಕ್ಕತ್ತಾಗಿರುವ ಲೆಹೆಂಗ ಧರಿಸಿ ಇದರ ಬೆಲೆ ಬರೋಬ್ಬರಿ ನಲವತ್ನಾಲ್ಕು ಸಾವಿರ ಎಂದು ಹೇಳಲಾಗುತ್ತಿದೆ ನಾನು ಕೂಡ ಫ್ಯಾಷನ್ ಮಾಡುವುದರಲ್ಲಿ ಯಾರಿಗೂ ಕಮ್ಮಿ ಇಲ್ಲ ಎನ್ನುವಂತೆ ಪವಿತ್ರ ಗುಬ್ಡಗೆ ಟಾಂಗ್ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ